ಮಕರ ರಾಶಿ. ಮಕರ ರಾಶಿಯವರಿಗೆ ಬಹಳಷ್ಟು ಅವಕಾಶಗಳ ತಿಂಗಳು. ಗುರುಬಲ ಅಷ್ಟು ವಿಶೇಷವಾಗಿ ಇಲ್ಲದೇ ಹೋದರೂ ಕೂಡ ಶುಕ್ರನ ಅನುಕೂಲ ಚೆನ್ನಾಗಿದೆ. ದ್ವಿತೀಯದಲ್ಲಿ ರಾಹು ಅನೇಕವಾಗಿರ್ತಕ್ಕಂತಹ ಏಳಿಗೆಯನ್ನು ತಂದುಕೊಡ್ತಾನೆ, ಅವಕಾಶಗಳನ್ನು ತಂದುಕೊಡುವ ಸ್ಥಾನ ಅದು. ದ್ವಿತೀಯ ತೃತೀಯದಲ್ಲಿ ಮಿತ್ರರು ರಾಹು ಶನಿಗಳು ಇದ್ದಾಗ ಏನಾದರೂ ಬೇರೆ ಏನಾದರೂ ಬರ್ತಾ ಇರುತ್ತೆ, ಏನಾದರೂ ಒಂದು ಕಲ್ಪನೆ ಬರ್ತಾ ಇರುತ್ತೆ ಅಥವಾ ಏನೋ ಒಂದು ಐಡಿಯಾ ಬರ್ತಾ ಇರುತ್ತೆ. ಕುಂಭರಾಶಿಯವರಿಗೆ. ವಿದ್ಯಾರ್ಥಿಗಳಿಗೂ ಸ್ವಲ್ಪ ಸ್ವಲ್ಪ ಕಿರಿಕಿರಿ ಇರ್ತದೆ, ಚೂರು ಫೋಕಸ್ಡ್ ಆಗಿ ಇರಬೇಕು. ಓದುವುದು ಯಾಕೆ, ಓದಲೇಬೇಕು ಅನ್ನೋದು ಯಾಕೆ, ಅದರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಪ್ರಪಂಚದಲ್ಲಿ ಏನಾಗ್ತಾ ಇದೆ, ವಾಟ್ಸಪ್ಪಲ್ಲಿ ಮೀಡಿಯಾದಲ್ಲಿ ಏನಾಗ್ತಿದೆ ಅಂತನ್ನೋದ್ರ ಬಗ್ಗೆ ಅಷ್ಟು ಗಮನ ಹಾಕಬಾರ್ದು ವಿದ್ಯಾರ್ಥಿಗಳು. ಆದಷ್ಟು ಏನಕ್ಕೆ ಓದ್ತಾ ಇದ್ದೀವಿ, ಏನಕ್ಕೆ ನಾವು ವಿದ್ಯಾವಂತರಾಗಬೇಕು ಅನ್ನೋದ್ರ ಬಗ್ಗೆ ಗಮನ ಹಾಕಬೇಕು. ದ್ವಿತೀಯ ರಾಹು ಮತ್ತು ಇನ್ನು ಈ ಬುಧನು ಮತ್ತು ರವಿಯು ಇವೆಲ್ಲ ಅನುಕೂಲಕರ ಇಲ್ಲ ಈ ತಿಂಗಳು. ಹಾಗಾಗಿ ಫೋಕಸ್ಡ್ ಆಗಿ ಇರಬೇಕು ವಿದ್ಯಾರ್ಥಿಗಳ ವಿಷಯದಲ್ಲಿ. ವ್ಯಾವಹಾರಿಕವಾಗಿಯೂ ಕೂಡ ಸ್ವಲ್ಪ ನಿಧಾನವಾದರೂ ಬೆಟರ್ ಆಗುತ್ತೆ. ನಿಮ್ಮ ಪ್ರಯತ್ನ ಹೆಚ್ಚಿರಬೇಕು ಮಕರ ರಾಶಿಯವರಿಗೆ. ನರಸಿಂಹದೇವರ ಸೇವೆ, ನಾಮಸ್ಮರಣೆ, ಅಭಿಷೇಕ ಸೇವೆ ಇತ್ಯಾದಿಗಳನ್ನು ಮಾಡ್ತಾ ಮುಂದೆ ಹೋಗಿ.